ನಾಳೆ ರಾಮಚಂದ್ರಗೆ ಅಭಿಷೇಕ. ನಾಳೆ ರಾಮಚಂದ್ರಗೆ ಅಭಿಷೇಕ, ನಾಳೆ ರಾಮಚಂದ್ರಗೆ ಅಭಿಷೇಕವಾಗುವುದೆಂದು, ನಾಳೆ ರಾಮಚಂದ್ರಗೆ ಅಭಿಷೇಕವಾಗುವುದೆಂದು ಕೇಳಿದಳು ಕೇಳಿದಳು ಮರೆಯಲ್ಲಿ ನಿಂತು ಮಂಥರು. ಆ ಕೇಳಿದಳು ಮರೆಯಲ್ಲಿ ನಿಂತು ಮಂಥರೆ, ಹೋಗಿ ಕೇಳಿದಳು ಕೈಕೆಯೋಳಿಂತೆಂದು. ನಾಳೆ ರಾಮಚಂದ್ರಗೆ ಅಭಿಷೇಕ ಕೇಳಿದಳು ಮರೆಯಲ್ಲಿ, ಕೇಳಿದಳು ಮರೆಯಲ್ಲಿ ನಿಂತು ಮಂಥರೇ.
ಹಾಳಾಗಿ ಹೋಗೈತೆ.
ನೀ ಬಂದ್ಮೇಲೆ ಅಷ್ಟಾಗುದೇ ಮತ್ತೆ.
ಎಲ್ಲಿ ನೋಡಿದ್ರು ಕೆಟ್ಟ ಸುದ್ದಿ.
ಹ್ಮ್ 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 ಹ್ಮ್
ಹಾ, ಎಲ್ಲಿ ಹೋಗ್ಲಿ ಎಲ್ಲಿ ಬರ್ಲಿ ಕೆಟ್ಟ ಕೆಟ್ಟ ಸುದ್ದಿನೇ ಕೇಳಿ, ಒಳ್ಳೆ ಸುದ್ದಿ ಒಂದೂ ಇಲ್ಲ. ಈ ದರಿದ್ರ ಮುದುಕ, ಹಾ, ದಶರಥ ಚಕ್ರವರ್ತಿ ದರಿದ್ರ ಮುದುಕನೇ ಮತ್ತೆ ಭುವನಿಗೆ ಬಂದು ಸೇರುವ ಕಾಲವೇ.
ಯಾರು ದರಿದ್ರರು? ಹ್ಮ್ ಹ್ಮ್
ಹೋಗಿ ಹೋಗಿ ನನ್ನ ಮಗಳು ಬಾಳಂತ ಹಾಳು ಮಾಡ್ದ.
ಹ್ಮ್
ಈಗ ನನ್ನ ಮೊಮ್ಮಗಳ ಬಾಳಿಗೂ ದೊಡ್ಡ ಶನಿಯಾಗೆ ಬಂದ.
ಓ ಹ್ಮ್
ಹಾ, ಹಾಗಾದ್ರೆ ಈಗ
ಹ್ಮ್
ನನ್ನ ಮಗಳು ಕೈ ಕಾದೆ
ಹ್ಮ್
ಪ್ರಾಯ ಪ್ರಬುದ್ಧೆ ಚಂದ ಇದ್ದವಳು ನನ್ನ ಮಗಳು ಕೈಕೆ.
ಯಾರು? ಹ್ಮ್. ಓ.
ಹಾ, ಒಂದು ಚಂದ ಇದ್ದು ಪ್ರಾಯದ ಹುಡುಗನನ್ನು ನೋಡಿ ಮದುವೆ ಆಗಲಿ, ಒಂದು ನಾಲ್ಕಾರು ಮಕ್ಕಳಿಗೆ ತಾಯಿ ಆಗ್ಲಿ ಅಂತ ನಾನು ಎಷ್ಟು ಆಸೆ ಪಟ್ಟಿದ್ದೆ.
ಹ್ಮ್. ಹ್ಮ್. ಹ್ಮ್.
ಅಷ್ಟೊತ್ತಿಗೆ ಬಂದ ಈ ಮುದುಕ, ಹಾ ನಾನು ಮದುವೆ ಮಾಡ್ಕೊಡು ಅಂತ.
ಹ್ಮ್. ಹ್ಮ್.
ಎರಡು ಜನ ಹೆಣ್ಣಂದ್ರಿದ್ದಾರೆ, ಅವ್ರಿಗೆ ಮಕ್ಕಳಾಗ್ಲಿಲ್ಲ, ಇವಳಿಗಾದ್ರೂ ಆಗ್ತದೆ ನೋಡು ಅಂತ.
ಹ್ಮ್. ಹ್ಮ್.
ಪಾಪ ನಮ್ಮ ಕೈಗೆ ಅಪ್ಪ ಇದ್ದಾನಲ್ಲ ಕೇಕಯ ರಾಜ, ಚಕ್ರವರ್ತಿಗಳನ್ನು ಕೇಳಿದ ಮೇಲೆ ಕೊಡದೆ ಇರುವುದಕ್ಕಾಗಿದ್ದ ಅನಿವಾರ್ಯವಾಗಿ ಕೊಟ್ಟ.
ಹ್ಮ್. ಆಗೋದಿಲ್ಲ. ಹ್ಮ್.
ನನ್ನ ಹೊಟ್ಟೆಯಲ್ಲಿ ಸಂಕಟ ಆದದ್ದು ಪಾಪ ಹೋಗಿ ಹೋಗಿ ಆ ಮುದುಕನನ್ನು ಮದುವೆ ಆಗ್ಲಲ್ಲ ಅಂತ.
ನಿಮ್ಗೆ ಯಾಕೆ ಸಂಕಟ ಆಯ್ತು? ಹ್ಮ್.
ಹೋಗಿ ಸಾಯಿ, ಮುದುಕನನ್ನು ಮದುವೆ ಆಗಿದ್ದಾಳೆ.
ಹ್ಮ್. ಹ್ಮ್.
ಇಲ್ಲಿ ಬಂದರೆ ಒಳ್ಳೆ ರೀತಿ ಗೌರವದಲ್ಲಿ ನೋಡ್ಕೊಳ್ಬೇಕಾ ಬೇಡವಾ?
ಹ್ಮ್.
ನಾನು ಅವಳ ಜೊತೆ ಬಂದಿದ್ದೇನೆ, ನನಗೊಂದು ಗೌರವ ಕೊಡ್ಬೇಕಾ ಬೇಡವಾ?
ಹೌದು.
ಏನೂ ಇಲ್ಲ.
ಹ್ಮ್.
ಹಾ, ಕೊನೆ ಪಾಪ ಈ ಕೈಗೆಗೂ ಕೆಲವು ವರ್ಷ ಮಕ್ಕಳೇ ಆಗ್ಲಿಲ್ಲ.
ಹ್ಮ್.
ಅವಳಿಗೆ ಏನ್ ಬೇಕು, ಏನ್ ಆಗ್ಬೇಕು, ಏನ್ ಹೋಗಬೇಕು ಸ್ವಲ್ಪ ಕೇಳಿ. ಪ್ರಾಯ ಹುಡುಗಿಯಪ್ಪ, ಎಲ್ಲೆಲ್ಲ ತಿರುಗಾಟ ಕರ್ಕೊಂಡು ಹೋಗ್ಬೇಕು ಅಂತ ಯೋಚನೆ ಮಾಡ್ಬೇಕಾ ಬೇಡವಾ?
ಹ್ಮ್. ಹ್ಮ್.
ಏನೂ ಇಲ್ಲ, ಮನೆಯಲ್ಲೇ ಬಿದ್ದಿರ್ತಾನೆ ಮುದುಕ.
ಹ್ಮ್.
ಆದ್ರೂ ಒಂದ್ಸಲ ಕರ್ಕೊಂಡು ಹೋಗಿದ್ದ.
ಹೌದು, ಎಲ್ಲಿಗೆ?
ಅದು ನಾನು ಹೇಳಿದ ಹಠ ಹಿಡಿದು ಮೇಲೆ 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 ಸ್ವರ್ಗಕ್ಕೆ.
ಮೇಲೆ ಅಂದ್ರೆ? ಓಹೋ.
ಹಾ,
ತಿರುಗಿ ಬಂದ್ರ ಮತ್ತೆ?
ನನಗೊಂದು ಮನೆ ಇತ್ತು, ಇವಳಿಗೂ ಮತ್ತೆ ಮಕ್ಕಳಾಗಲಿಲ್ಲ ನೋಡಿ, ಹೋದ ಒಲೆಲ್ಲಾದ್ರೂ ಬಿಟ್ಟು ಬರ್ತಾನ ಅಂತ.
ಹ್ಮ್. ಹ್ಮ್. ಹ್ಮ್.
ಅವ್ನು ಬರುವವರೆ ಜೀವನ ಜೀವ ಇಲ್ಲ.
ಹ್ಮ್.
ಕೊನೆಯಲ್ಲೋ ಪಾಪ ಅವನು ಪ್ರಾಣ ರಕ್ಷಣೆ ಮಾಡಿದ್ರಂತೆ.
ಹ್ಮ್.
ಆವಾಗ ಇವನು ಕರ್ಕೊಂಡು ಬಂದ.
ಹ್ಮ್.
ಹೋಗಿ ಹೋಗಿ ರಾಮಚಂದ್ರನಿಗೆ ಪಟ್ಟ ಅಂತೆ.
ಪಟ್ಟ ನಿನ್ಗೆ ಎಂತ ಆಯ್ತು?
ಪಟ್ಟ ಅಲ್ಲ, ಚಟ್ಟ ಆಗ್ಬೇಕು.
ಹ್ಮ್.
ನಾನು ಎಷ್ಟು ದಿನದಿಂದ ಆಸೆ ಮಾಡ್ಕೊಂಡಿದ್ದೇನೆ, ಭರತನಿಗೆ ಪಟ್ಟ ಆಗ್ಬೇಕು,
ಹ್ಮ್. ಹ್ಮ್.
ಅವನು ಚಕ್ರವರ್ತಿ ಆಗ್ಬೇಕು, ಅವನು ನನ್ನನ್ನು ಎಲ್ಲರ ಎದುರಿಗೆ ಅಜ್ಜಿ ಅಂತ ನನ್ನನ್ನು ಕರಿಬೇಕು, ಇವಳು ರಾಜಮಾತೆ ಆಗಿರ್ತಾಳೆ, ಅವಳ ಎಲ್ಲರ ಎದುರಿಗೆ ಅಮ್ಮ ಅಂತ ನನ್ನನ್ನು ಕರೆದು ನನ್ನ ಗೌರವ ಎಷ್ಟು ಹೆಚ್ಚಾಗ್ಲಿಕ್ಕಿಲ್ಲ ಹೇಳಿ.
ಹ್ಮ್. ಹ್ಮ್. ಹ್ಮ್.
ಎಷ್ಟೆಲ್ಲ ಆಸೆ ಪಟ್ಟಿದ್ದೆ.
ಹ್ಮ್.
ಈ ಮೂಲಕ ಎಲ್ಲ ಹಾಳು ಮಾಡಿ ಬಿಟ್ಟಲ್ಲ ಅವ, ಸಾಯಿತೆ, ಮಕ್ಕಳು ಹೋಗುವುದಿಲ್ಲ.
ಓ. ಹ್ಮ್. ಹ್ಮ್.
ಬಿಟ್ಟಲ್ಲ ಬಿಟ್ಟಲ್ಲ, ಆಗ್ಲಿಕ್ಕಿಲ್ಲ.
ಹ್ಮ್. ಹ್ಮ್.
ಅದು ಏನಾಗ್ಬೇಕು ಅದು ಆಗ್ಲೇಬೇಕು.
ಹ್ಮ್.
ಅದಕ್ಕಾಗಿ ಓಡ್ ಹೊರ ಬಂದೆ. ಅದು ಹೇಳಿ ಹೇಳಿ ಒಂದಕ್ಕೆರಡು ಮಾಡುದು ಮಾಡುವುದೇ.
ಹ್ಮ್.
ಯಾಕಂದ್ರೆ ನಾನು ಬಂದಿದ್ದೆ ಅದಕ್ಕೆ ಇಲ್ಲಿಗೆ.
ಓ.
ಹೌದೌದು.
ಹ್ಮ್.
ಕೈಕಾ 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 ಕೈಕಾ
ಏನೇ ಮಂಥರ, ಬೆಳಗಾಗ್ಲಿಕ್ಕಿಲ್ಲ, ಎದ್ದು ನಿನ್ನದೊಂದು ಬೊಬ್ಬೆ, ಕಾಕಾ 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 ಅಂತ.
ಕಾಗೆ ಕೂಗ್ದಾಗ ಕೇಳಿಸ್ತೇನೆ.
ನೀನು ಮಾತಾಡಿದ್ರು ಹಾಗೆ ಕೇಳಿಸುವುದು, ಮತ್ತೆ ಕೂಗಿದ್ರೆ ಕೇಳಿಸದೇ ಇರ್ತದೆ.
ಆಗ್ಲಿ ಕಾಗೆ ಕೂಗಿ ಸತ್ತಾದ್ರೂ ಕೇಳಿ ಎದ್ದಿಯಲ್ಲ.
ಏನೇ ಅದು?
ಅದಾಗಿದ್ರೆ ಊರ್ ಹೆಣ್ಣು ಮಕ್ಕಳೆಲ್ಲ ಈಗ ಬೆಳಗ್ಗೆ ಮುಂಚೆ ಎದ್ದು ಏನೇನೆಲ್ಲ ಕೆಲಸಕ್ಕೆ ತೊಡಗಿಕೊಂಡಿದ್ದಾರೆ.
ಹಾ ಹಾ
ನಿನಗಿನ್ನು ಬೆಳಗ್ಗೆ ಆಗ್ಲಿಲ್ಲಲ್ಲ ಹೇಳು, ಬೆಳಗಾಗ್ಬೇಕೆ?
ಯಾಕೆ ಬೆಳಗಾಗ್ಲಿಕ್ಕೆ ನಮ್ಗೆ ಏನ್ ಕೆಲಸ ಉಂಟು ಹೇಳು?
ಹಾ
ಕೆಲಸ ಮಾಡುವುದಕ್ಕೆ ಸುತ್ತಲೂ ಆಳುಕಾಳುಗಳಿದ್ದಾರೆ. ನಾನು ಮಹಾರಾಣಿ, ನಾನು ಎಷ್ಟು ಹೊತ್ತಿಗೆ ಎದ್ದು ಕೇಳುವುದಕ್ಕೆ ಯಾರಾದ್ರೂ ಇದ್ದಾರೆ? ನನ್ನನ್ನು ಪ್ರಶ್ನಿಸುವವರಿದ್ದಾರೆ?
ಆ ಮಧ್ಯಾಹ್ನ ಮಲಗಿಬಿಡು ಹಾಗೆ.
ಅಲ್ಲ, ಈಗ ನೀನ್ ಎಬ್ಬಿಸಿದ್ಯಾಕೆ ಅಂತ?
ಹೌದೇನೆ?
ಹಾ
ಯಾವಾಗ ಬೆಳಗಿನ ಜಾವದಲ್ಲಿ ಎದ್ದು ಒಂದಿಷ್ಟು ತಿರುಗಾಟ ಮಾಡು, ನಿನಗೆ ಏನೇನೆಲ್ಲ ಕಾಣ್ತದೆ, ಏನೇನೆಲ್ಲ ಗೊತ್ತಾಗ್ತದೆ.
ಅಲ್ಲ, ನೀನೀಗ ಓಡ್
ಬೆಳಗಿನ ಜಾವದಲ್ಲಿ ನಡೆಯುವ ವ್ಯವಹಾರ ಬೇರೆ ಹೊತ್ತು ನಡೆಯುವುದಿಲ್ಲ, ಗೊತ್ತುಂಟ ನಿನ್ಗೆ?
ಪ್ರಪಂಚದಲ್ಲಿ ಸಾವಿರ ವ್ಯವಹಾರಗಳಾಗುತ್ತದೆ ಹೋಗುತ್ತದೆ.
ಹಾ,
ಅದೆಲ್ಲ ನಮಗೆ ಯಾಕೆ? ನಮಗೆ ಯಾವುದು ಬೇಕು, ಎಷ್ಟು ಬೇಕು ಅಷ್ಟನ್ನೇ ಯೋಚಿಸಬೇಕು.
ಏನ್ ಹೇಳಲೇ ನೀನು ಬಾಯಿ ಬಿಟ್ಟಿಗೆ.
ಏನು
ಅಯ್ಯೋ,
ಬಾಲೆಗೆ ಮಾಲೆ ಚಾರುಶೀಲೆಯೆಂದು ನಿನ್ನ ಕಾಂತ. ಬಾಲೆಗೆ ಮಾಲೆ, ಬಾಲೆಗೆ ಮಾಲೆ, ಚಾರುಶೀಲೆಯೆಂದು ನಿನ್ನ ಕಾಂತ. ಬಾಲೆಗೆ ಮಾಲೆ, ಚಾರುಶೀಲೆಯೆಂದು ನಿನ್ನ ಕಾಂತ.
ಏನು
ಭೂಲೋಕವ ರಾಮನಿಗೆ ಪಾಲಿಸಬೇಕೆಂದು ಹೀಗೆ, ಭೂಲೋಕವ ರಾಮನಿಗೆ ಪಾಲಿಸಬೇಕೆಂದು ಹೀಗೆ. ಆ ಮಂತ್ರಿ ವಸಿಷ್ಠರ ಕೂಡಿ, ಮಂತ್ರಿ ವಸಿಷ್ಠರ ಕೂಡೆ ಅಂತರಂಗದಿ,
ಎಲ್ಲಿ
ಮಂತ್ರಿ ವಸಿಷ್ಠರ ಕೂಡೆ
ಏನು
ಅಂತರಂಗದಿ ಮಾತಾಡೆ.
ಏನು?
ನಿಂತು ನಾ ಕೇಳಿದೆ, ನಿಂತು ನಾ ಕೇಳಿದೆ ಮಾತ, ಕಾಕೆ ಕೇಳಿ ಯಾವ ರೀತ. ನಿಂತು ನಾ ಕೇಳಿದೆ ಮಾತ, ಕಾಕೆ ಕೇಳಿ ಯಾವ ರೀತ. ಆ ನಿಂತು ನಾ ಕೇಳಿದೆ ಮಾತ, ನಿಂತು ನಾ ಕೇಳಿದೆ ಮಾತ, ಕಾಂತೆಯ ಕೇಳಿದು ಯಾವ ಗೀತ.
ಮಂಥರ, ನಿನಗೆ ನಡಿಲಿಕ್ಕೆ ಆಗುದಿಲ್ಲ.
ನೋಡು. ಹೌದೇ?
ನಡೆಯುವಾಗಲೇ ವಕ್ರ ವಕ್ರವಾಗಿ ಬರುವವಳು ನೀನು, ಮತ್ತೆ ಓಡುತ್ತಾ ಬಂದ್ರೆ ನೋಡ್ಲಿಕ್ಕೆ ಆಗ್ತದೇನೆ?
ಆ ಆಚೆ ಈಚೆ ಇದ್ದುದೆಲ್ಲ ಬಿದ್ದು ಹೋಗ್ತದೆ.
ಏನಷ್ಟು ಅವಸರ, ಚಿಗಿರಿಯ ಹಾಗೆ ಜಿಗಿತ ಜಿಗಿತ ಓಡೋಡಿ ಬಂದೆಯಲ್ಲ,
ಅಂತದ್ದು ಆಗಿ ಹೋಯ್ತೆ.
ಏನೇ?
ಅಲ್ದಿದ್ರೆಲ್ಲ ಓಡ್. ನಿನಗೆ ನೋಡು, ಒಂದ್ ತಿಳಿದ್ರೆ ಎರಡು ತಿಳಿಯುವುದಿಲ್ಲ, ಒಂದ್ ತಿಳಿದ್ರೆ ಒಂಬತ್ತು ತಿಳಿಯುವುದಿಲ್ಲ, ಒಂಬತ್ತು ತಿಳಿದವ್ರು ಒಂದು ನಿನಗೆ ಹೇಳುವುದಿಲ್ಲ.
ಹಾ ಹ್ಮ್ ಒಂದನ್ನು ಒಂಬತ್ತು ಮಾಡಿ ಹೇಳುವುದಕ್ಕೆ ನೀನಿದ್ದೀಯಲ್ಲ, ಮತ್ತೆ ಯಾಕೆ ನನಗೆ ತಿಳಿಬೇಕು?
ಹಾ, ಎಲ್ಲ ಒಂದಕ್ಕೆ ಒಂಬತ್ತು ಮಾಡುವಳು ನಾನು ಅಲ್ಲ,
ಒಂದು ವಿಚಾರವನ್ನು ಒಂಬತ್ತು ರೀತಿಯಲ್ಲಿ ಹೇಳುವ ಸಾಮರ್ಥ್ಯ ನಿನಗುಂಟು.
ವಿಸ್ತಾರವಾಗಿ ಹೇಳುವವಳು.
ಹೊರಗಡೆ ಏನಾಗುತ್ತದೆ ಏನು ಹೋಗುತ್ತದೆ ಎನ್ನುವುದನ್ನು ಸೂಕ್ಷ್ಮವಾಗಿ ತಿಳಿದು ಬಂದು ಆಡುವವಳೇ ನೀನು.
ಹೌದೇ?
ನನ್ನ ಆಪ್ತ ಸಖಿಯಲ್ಲವೇ ನೀನು?
ನಿನಗೆಲ್ಲ ವಿಚಾರ ಹೇಳುವಳು ನಾನೇ.
ಹಾ,
ಹೇಳ್ಬೇಕಾದವ್ರು ಹೇಳುವುದಿಲ್ಲ, ನಾವಾದ್ರೂ ಹೇಳ್ಬೇಕಾಯ್ತಲ್ಲ.
ಅಂತದ್ದೇನೇ ಅದು?
ಹಾ ನೋಡು, ನಾನು ಪ್ರತಿನಿತ್ಯ ಬರುವುದು ಒಳದಾರಿಯಲ್ಲೇ, ನಿನ್ ಗೊತ್ತುಂಟಲ್ಲ.
ಹಾ ಹಾ ಏ, ಹೆಣ್ಣು ಮಕ್ಕಳು ಒಳದಾರಿ ಹಿಡಿಯುತ್ತಾರೆ, ಅದು ಒಳ್ಳೇದಲ್ಲ.
ಹ? ಸ್ವಲ್ಪ ಸುಮ್ಮನೆ.
ಹಾ
ನಾನು ರಾಜಮಾರ್ಗದಲ್ಲೇ ಬರ್ತಿದ್ದೆ, ಆದ್ರೆ ಈ ಪ್ರಾಯದ ಗಂಡು ಮಕ್ಕಳ ಕಾಟ.
ಹಾ ಏನ್ ತಮಾಷೆ ಮಾಡ್ತಾ ಇದ್ದೀಯಾ?
ಮತ್ತೇನೆ?
ನಿನಗೆ ಅವರು ಕಾಟ ನೀಡಿದ್ರ?
ಅಯ್ಯೋ, ಅದು ನನಗೆ ಮದುವೆ ಆಗ್ಲಿಲ್ಲ ಅಂತ ಗೊತ್ತಾಗಿ ಹೋಗಿದೆ ನೋಡು.
ಅಯ್ಯೋ, ಗಂಡು ಮಕ್ಕಳಿಗೆ ಬಂದ ಬರಗಾಲವೇ, ಹೋಗಿ ಹೋಗಿ ನಿನಗೆ ಕಾಟ ಕೊಟ್ಟ ಕೊಟ್ರಲ್ಲ.
ಈ ಭಾರಿ ತಾಪತ್ರದಲ್ಲಿದ್ದಾರೆ ಗಂಡು ಮಕ್ಕಳು ಇತ್ತೀಚೆಗೆ.
ಹೌದಾ? ಅಲ್ಲ, ನಿನಗೆ ತಾಪತ್ರೆ ಕೊಡ್ತಾರೆ ಅಂತಂದ್ರೆ ಅವರು ತಾಪತ್ರೆಯಲ್ಲಿದ್ದಾರೆ ಅಂತ ಆಯ್ತು.
ಗಂಡು ಮಕ್ಕಳಿಗೆ ಅಷ್ಟೇ ಅಲ್ಲ, ಹೆಣ್ಣು ಮಕ್ಕಳಿಗೆ ನನ್ನ ಕಂಡ್ರೆ ಹೊಟ್ಟೆ ಕಿಚ್ಚು.
ಮತ್ತೆ ನಿನ್ನನ್ನು ನೋಡಿದ್ರೆ ಯಾಕೆ?
ಹಾ, ಅಂದ್ರೆ ನನಗೆ ಇದು ಒಂದು ಉಂಟಲ್ಲ, ಅದು ನೋಡಿ ಅವ್ರಿಗೆ ಹೊಟ್ಟೆ ಕಿಚ್ಚು.
ಓಹೋ, ಹೌದಾ?
ಅಂದ್ರೆ ನನಗೆ ಹೊಟ್ಟೆ ಹೆಚ್ಚುಂಟು ನೋಡು, ಅವರಿಗಿಲ್ಲ.
ಸುಮ್ಮನೆ ಅದಿದ್ರೆ ಅದು ವಿಕಾರ ಅಂತ ಆಗುತ್ತೆ.
ಸುಮ್ಮನೆ
ಅದನ್ನು ನೋಡಿ ಹೊಟ್ಟೆ ಕಿಚ್ಚು ಪಡೋದು ಅಂತ.
ಎಲ್ಲರೂ ಗೋಪುರ ಬಂತು ಗೋಪುರ ಬಂತು ಅಂತ ಹೇಳಿ, ತೇರ್ ಬಂತು ತೇರ್ ಬಂತು ಅಂತ ಹೇಳ್ತಾರೆ.
ಹಾ
ಹಾಗಾಗಿ ನಾನು ಒಳದಾರಿಯಲ್ಲೇ ಬರುವುದು ಹೆಚ್ಚು.
ನೋಡು, ದೇವಸ್ಥಾನಕ್ಕೆ ಕಳಶ ಇರುವುದಿಲ್ವಾ?
ಹ್ಮ್, ಹೌದು.
ನಿನ್ನ ದೇಹವೆನ್ನುವಂತಹ ದೇಗುಲಕ್ಕೆ ಅದೊಂದು ಕಳಶ ಇದ್ದಾಗೆ, ಅದಕ್ಕೊಂದು ಚಿನ್ನದ ಹೊದಿಕೆ ಹಾಕಿದ್ರೆ ಬ್ರಹ್ಮ ಕಳಶ ಮಾಡಿದಾಗೆ.
ಹಾ ಹಾ, ನೀವು ಅದಷ್ಟೊಂದು ಮಾಡಿ ಬಿಡು, ಮನೆ ಕುತ್ತಿಗೆ ಹಗ್ಗ ಹಾಕಿ ನಾಲ್ಕು ಜನ ಹಿಡಿದು ಎಳೀತಾರೆ.
ಅದೊಂದು ಉತ್ಸವ ಆಗ್ಲಿ.
ಸ್ವಲ್ಪ ಸುಮ್ಮನೆ ಅದೆಲ್ಲ ಬೇಡ, ಈಗ ಆಗುದೇ ಸಾಕು.
ಹಾ, ಮಂತರ ಉತ್ಸವ.
ಹೇಮಂತರ ಉತ್ಸವ ಅದೊಂದು ಉತ್ಸವ.
ಹಾ, ಅದು ಉತ್ಸವ ಇರ್ಲಿ, ಈ ಉತ್ಸಾಹ ಏನು?
ಹಾ, ಅಂದ್ರೆ ನಾನು ಗೊತ್ತು, ಒಳದಾರಿಯ ಬಂದ್ರೆ ವಿಷಯ ಬಂದ್ರೆ ಆಗ್ಬೋದು ಹೆಚ್ಚಿಗೆ.
ಹಾ ಹಾ
ಎಲ್ಲ ಈ ಗುಟ್ಟಿನ ವಿಚಾರ ನಡೆಯುವುದು ಎಲ್ಲ ಒಳದಾರಿಯಲ್ಲೇ.
ಹೌದಾ?
ಹೌದೌದು,
ಏನೋ ನಿನಗೆ ಅದ್ರ ಬಗ್ಗೆ ಗೊತ್ತು, ನನಗೆ ಗೊತ್ತಿಲ್ಲ.
ಸ್ವಲ್ಪ ಓಡಿ ಓಡಿ ತಿರುಗಬೇಕೆ ಗೊತ್ತಾಗ್ತದೆ.
ಸುಮ್ಮನೆ
ಹೇಗೆ ಬಿಡು, ನಾನೇ ಹೋಗ್ತೇನೆ, ಬೇಡ ನಾನೇ ಹೋಗ್ತೇನೆ ಬಿಡೆ.
ನಿನ್ನ ಹಾಗೆ ನಾನು ತಿರುಗ್ಲಿಕ್ಕಾಗ್ತದೆ. ಹಾ, ಏನು?
ಹಾ, ಬರುವಾಗ ಅಲ್ಲಿ ನೋಡ್ತೇನೆ, ನಿಮ್ಮ ಅಂತರಂಗ ಭವನ ಉಂಟು ನೋಡು,
ಹೋದೆ, ಏನಾಯ್ತು? ಹ್ಮ್, ಇಲ್ಲಿ
ಅಲ್ಲಿ ಒಳದಾರಿಯಲ್ಲಿ.
ಅಯೋಧ್ಯೆಯಲ್ಲಿ ಅಂತರಂಗ ಭವನ ಇದೆಯೇನೆ?
ಹಾ, ಓ ನೀ ಎಂತೆಂತ ಉಂಟು ಈ ಅರಮನೆಯಲ್ಲಿ ಅಂತ ಗೊತ್ತಿಲ್ಲ.
ನನಗೆ ವಿಚಾರವೇ ಗೊತ್ತಿಲ್ಲ. ನೋಡು, ಯಾವುದೇ ಒಂದು ವಸ್ತುವಾಗಿ ವ್ಯವಸ್ಥೆಯಾಗಿ ಅದನ್ನು ಆಗಾಗ ಆಗಾಗ ಬಳಸ್ತಾ ಇದ್ರೆ ಆ ವಿಚಾರ ನಮ್ಗೆ ಗೊತ್ತಾಗುತ್ತೆ.
ಹಾ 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 ಹಾ
ಅಂತರಂಗ ಭವನದ ಅಗತ್ಯ ಉಂಟೇನೆ ಅಯೋಧ್ಯೆಗೆ?
ಹೌದಿಲ್ಲ ಬಿಡ.
ಹ.
ಅಂತರಂಗ ಭವನ ಭವನದ ಬಾಗಿಲು ಯಾರು ತೆರ್ಕೊಂಡೇ ಇರ್ತಿತ್ತು, ಇವತ್ತು ನೋಡ್ತೇನೆ ಹಾಕೊಂಡು
ಹ. ಹೌದು, ಮುಚ್ಚಿ ಉಂಟ.
ಹಾ
ಬಹುಶಃ ಹೀಗೆ ಅಂತರಂಗ ಭವನ ಸ್ವಚ್ಛ ಮಾಡುವುದಕ್ಕೆ ಯಾರೋ ಒಳಗಡೆಯಲ್ಲಿ ಅಗಲಿ ಹಾಕಿ ಸ್ವಚ್ಛ ಮಾಡ್ತಾ ಇದ್ದಾರೋ ಏನು.
ಸುಮ್ಮನೆ ಒಳಗಡೆ ಗುಣುಗುಣು ಗುಸು ಗುಸು ಗುಣುಗುಣು ಗುಸು ಗುಸು ಅಂತ ಕೇಳ್ತು.
ಹಾ, ಹೌದಾ?
ಹಾ
ಬಹುಶಃ ಹೆಂಗಸರು ಇರ್ಬೇಕು, ಗುಟ್ಟಾಗಿ ಏನೋ ಒಳಗಡೆಯಲ್ಲಿ ಮಾತನಾಡ್ತಾ ಇರ್ಬೇಕು.
ಸುಮ್ಮನೆ ಹೆಂಗಸರಿಗೆ ಗುಣುಗುಣು ಗುಸು ಗುಸು ಮಾತನಾಡುವುದಕ್ಕೆ ಅಂತರಂಗ ಭವನ ಬೇಕೇನೆ?
ಹಾ,
ಅವ್ರು ಸಭೆ ಕೂತ್ರೆ ಗುಣುಗುಣು ಗುಸು ಗುಸು ಅಂತ ಮಾತಾಡ್ತಾರೆ,
ಮತ್ತೆ ಏ ಹಾಗೆಲ್ಲ ಹೇಳ್ಬೇಡ, ಯಾರಾದ್ರೂ ಕೇಳಿದ್ರೆ ಎದ್ದು ಬರ್ತಾರೆ, ಪ್ರಶ್ನಿಸ್ತಾರೆ, ನಿನ್ನ ಮುಖ ಮುನ್ನೂರು ಮಾಡ್ತಾರೆ.
ಹೊಡಿತಾರಂತ.
ಹಾ,
ಅದೇನು ಹೊಸ್ತಲ್ಲ ಬಿಡಿ, ಕೆಲಸ ಬಿದ್ದಾಗ. ಅಯ್ಯೋ ಹತ್ತು ಸಾರಿ ತಿಂದವ್ರಿಗೆ ಹನ್ನೊಂದನೇ ಸಾರಿ ಹೆಚ್ಚೇನೆ.
ಆ ಮಟ್ಟಿಗೆ ನೀನು ಹಾಕೋದು.
ಹಾ ಹಾಗಾಗಿ ಗುಣು ನಾನು ಏನಾಗಿರಬಹುದು?
ಹ್ಮ್, ಹೆಂಗಸರ ಧ್ವನಿಯ?
ಗುಂಡು ಸುಂದರಿ.
ಗಂಡಸರ ಧ್ವನಿ ಒಂಥರ.
ಹಾ
ನಿನಗೆ ಬೊಬ್ಬೆ ಹಾಕಿದ್ರೆ ಕೇಳುವುದಿಲ್ಲ, ಈ ಗುಸು ಪಿಸು ಮಾತು ಕೇಳ್ತದ ನಿನಗೆ?
ಹಾ ಅದು ಒಂದು ವಿಶೇಷ.
ಏನು
ದೊಡ್ಡಕ್ಕೆ ಮಾತಾಡಿದ್ರೆ ಕೇಳುವುದೇ ಇಲ್ವೇ? ಈ ಕುಣು ಕುಸು ಕುಸು ಮಾತಾಡಿದ್ರೆ ಸರಿ ಕೇಳ್ತಾರೆ.
ಇದು ಯಾವ ದೋಷ ಅಂತ ನನಗೆ ಗೊತ್ತಾಗ್ಲಿಲ್ಲ ನೋಡು.
ನಾನು ವೈದ್ಯರು ಕೇಳಿದೆ, ಅದು ಯಾವುದೋ ಒಂದು ಹೊಸ ಕಾಯಿಲೆ ಅಂತ, ಅದು ಮದ್ದಿಲ್ಲ ಹೇಳಿದ್ರು, ತೊಂದರೆ ಇಲ್ಲ ಅಂತ ನನಗನುಕೂಲ ಆಗುತ್ತೆ.
ಹೌದಾ? ಓಹೋ, ಹಾ, ನಿನಗೆ ಅನುಕೂಲ ಉಂಟಲ್ಲ ಅದರಿಂದ? ಆ ಏನಂತೆ?
ನಾ ಕಿವಿ ಕೊಟ್ಟೆ ಗೋಡೆ,
ಹಾ, ಏ ಮಾತಾಡುವುದನ್ನು ಕದ್ದು ಕೇಳ್ತಾರೆ, ಅದು ತಪ್ಪಲ್ವಾ?
ನಾವು ಕದ್ದು ಕೇಳಿದ್ದಲ್ಲ, ನಾವು ಹೊರಗಡೆ ಇದ್ದೆ, ಅವ್ರು ಕದ್ದು ಮಾತಾಡಿದ್ದು.
ಮತ್ತೆ ಅದೇಗೆ
ಅವ್ರು ಒಳಗಡೆ ಇಲ್ವೇನೆ?
ಓಹೋ,
ನಾವು ಹೊರಗಡೆ ಇದ್ದೆ, ಎಲ್ಲರಿಗೂ ಕಾಣುವ ಹಾಗೆ ಇದ್ದೆ.
ಅವರು ಒಳಗಡೆ ಬಾಗಿಲು ಹಾಕಿ ಗುಟ್ಟಾಗಿ ಮಾತಾಡ್ತಾ ಇದ್ರು, ಅದನ್ನು ನೀನು ಕೇಳಿ.
ಬಾಗಿಲು ಹಾಕೊಂಡು ಆ ಗುಟ್ಟಲ್ಲಿ ಮಾತಾಡಿದ್ದವರು. ಹಾ ನಾನ್ ಕೇಳಿದ್ದೆ.
ಸರಿ, ಏನು, ಯಾರು,
ಆಗ ನೋಡುವಾಗ ಬೇರೆ ಯಾರು ಅಲ್ಲ, ಅಲ್ಲಿ ನಿನ್ ಗಂಡನೂ ಇತ್ತಪ್ಪ.
ಯಾರೆಲ್ಲ ಇದ್ರು? ಏ
ಎಂತದ
ಏಕವಚನದಲ್ಲಿ ಚಕ್ರವರ್ತಿಯನ್ನು ಸಂಬೋಧಿಸ್ತೀಯ ನೀನು?
ಅವ ಅವ ಇದ್ದ ಒಬ್ಬನೇ ಅಲ್ವೇನೆ?
ಚಕ್ರವರ್ತಿಗಳು
ಹಾಗಾಗಿ ಯಾಕೆ ಗೊತ್ತಂತಂದ್ರೆ ಕರೆದ ಒಂದು ಹಂಗೆ ಪಂಚ ಇದ್ರೆ ಬರ್ಬೇಕು.
ಏ ಅವರಿಗೂ ನಿನಗೂ ಒಂದು ಸ್ಥಾನಮಾನ ಅಂತ ಇಲ್ವೇನು? ಚಕ್ರವರ್ತಿಗಳನ್ನು ಬಹುವಚನದಿಂದ ಗೌರವಿಸಬೇಕು. ನನ್ನ ಜೊತೆಗಿದ್ದ ನಿನ್ನ ತಲೆಗೆ ಅಷ್ಟು ಹೊಡಿಲಿಲ್ವ?
ನಿನಗೆ ಗೌರವ ಇರಲಿ, ನನಗೇನು ಗೌರವ ಇಲ್ಲ.
ದಶರಥ ಚಕ್ರವರ್ತಿಗಳು ಅಂತ ಹೇಳು.
ಹಾ ಸರಿ ಬಿಡು, ನೀನ್ ಇಟ್ಕೊಂಡ್ರೆ ನಾ ಗೌರವ ಇಟ್ಕೊಂಡ್ರೆ ತಪ್ಪಲ್ಲ. ಯಾಕಂದ್ರೆ ಅವನಿಗೆ ಮೂರು ಜನ ಹೆಂಡತಿಯರಿದ್ರು, ನಿನಗ ಒಬ್ಬನೇ ಗಂಡ ನೋಡು. ಅಲ್ವೇನ ಮತ್ತೆ?
ಒಟ್ಟು ನಡೆಸುವ ಯೋಗ್ಯತೆ ಇದ್ರೆ ಚಕ್ರವರ್ತಿಯಾದವ ಎಷ್ಟನ್ನು ಕಟ್ಟಿಕೊಳ್ಳಬಹುದು.
ಹ್ಮ್
ಅದನ್ನು ಕೇಳಿಲ್ವ ನೀನು?
ಅದು ಹಾಗೆ ಊರಿನ ಪದ್ಧತಿ.
ನಿನಗೆ ಬೇಡದಿದ್ದೆಲ್ಲ ತಲೆಗೆ ಹೋಗ್ತದೆ, ಬೇಕಾದದ್ದು ಒಂದು ಹೋಗುದಿಲ್ಲ ನಿನಗೆ.
ಹುಂಡಿ ಹಿಂಡಿ ಹುಲ್ಲು ಹಾಕುವುದಕ್ಕಾಗ್ತದೆ ಅಂದ್ರೆ ಎಷ್ಟು ಆಕಳ ಸಾಕ್ಬೋದಂತೆ.
ಆ ಯೋಗ್ಯತೆ ನನ್ನವರಿಗುಂಟೆ.
ಹೊಟ್ಟೆ ಹೊರೆಯುವ ಯೋಗ್ಯತೆ ಇದ್ರೆ ಎಷ್ಟು ಹಿಂಡು ಕಟ್ಕೊಳ್ಬಹುದಂತೆ.
ಮದುವೆಯಾದ ನನಗೆ ಸಮಸ್ಯೆ ಇಲ್ಲ, ನಿನಗೆ ಯಾಕೆ ಚಿಂತೆ?
ಸ್ವಲ್ಪ ಸುಮ್ಮನೆ ಅಷ್ಟೆಲ್ಲ ತೃಪ್ತಿ ಪಡಬೇಡ.
ಏನು? ಹ್ಮ್,
ಇಂಥದ್ದೆಲ್ಲ ಮದುವೆ ಆಗೋದ್ರೆ ನಾನು ಎಷ್ಟೋ ಬಾರಿ ಎಷ್ಟೋ ಮದುವೆ ಆಗ್ತಿದ್ದೆ.
ಅದೇ ಅದೇಗೆ
ಅಲ್ಲಿ ನಿನ್ನ ಪ್ರಾಯಕ್ಕೂ ಅವನ ಪ್ರಾಯಕ್ಕೂ ಎಷ್ಟು ವ್ಯತ್ಯಾಸ ನೋಡು. ನನ್ಗೆ ಅಂಥದ್ದೆಲ್ಲ ಸಂಬಂಧ ಎಷ್ಟು ಬಂದಿತ್ತು ನಾನು ಕಾಣಲ್ಲ.
ಮಾತಾಡ ನೋಡು, ಮಾತಾಡ್ಬೇಡ ನೀನು, ಮಾತಾಡ್ಬೇಡ ನೀನು, ತಲೆ ಅಲ್ಲ ನೀನು.
ಯಾವುದೇ ಅಲ್ಲ, ಮುಂದಿನ ಹೇಳೋರು ಸುಧಾರಣೆ.
ನಿನಗೆ ಸಮಸ್ಯೆ ಏನು ಬಹುಶಃ?
ನೋಡು, ಕೊನೆಗೆ ಅಮ್ಮ ನಿಂದ ಆಯ್ತು, ನಿನ್ನ ಪತಿದೇವರಾಯ್ತು, ಗಂಡ ನಿನ್ನ ನಿನ್ನ ಗಂಡನವರು ಇದ್ರು, ಸರಿಯಾ?
ಆ ಚಕ್ರವರ್ತಿಗಳು, ಹ್ಮ್, ಗಂಡನವರು, ಚಕ್ರವರ್ತಿಗಳು, ಏ ಗಂಡ
ನಿನ್ನ ನಿನ್ನ ಗಂಡಂದಿರು ಇದ್ರು. ಬಹುವಚನ ಹೇಳಿದೆಯಲ್ಲ,
ಗಂಡಂದಿರು, ಗಂಡನವರು ಗೌರವ ಸೂಚಕರು.
ಆಯ್ತು ಬಿಡು.
ಹಾ, ಅವರಿದ್ರು.
ಅವ್ರು ಅವ್ರು ಅವರಿದ್ರು ಇಲ್ಲ, ಅವರೇ ಇದ್ರೆ ಅವರಿದ್ರು.
ಮತ್ತೆ ಅವ ಹ್ಮ್
ಕೊನೆಗೆ ಅವ್ರ ಜೊತೆಗೆ ಅವ ಇದ್ದ ಅನಿಷ್ಟ,
ಏ ಈ ಏ ಈ ಈ ಅಯೋಧ್ಯೆಯಲ್ಲಿ ನಿನ್ನಷ್ಟು ಅನಿಷ್ಟ ಮತ್ತೆ ಯಾರಿದ್ದಾರೆ?
ಅವನೇ ಗುರು ಬಲಿಷ್ಠ. ನೀನು ಹಾಗೆ ಸುಮ್ಮನೆ.
ಹಾ,
ಆ ಅನಿಷ್ಟನ ಗುರು ಹಾ ಬಸವ ವಸಿಷ್ಠ.
ವಸಿಷ್ಠರು. ಹಾ,
ಕೊನೆಗೆ ಒಬ್ಬ ಇದ್ದಾರೆ ನೋಡು, ಸುಮ್ ಸುಮ್ಮನೆ ಮಾತಾಡುವವ ಮಂತ್ರಿ.
ನೀನಿರುವಾಗ ಮತ್ತೆ ಸುಮ್ಮ ಸುಮ್ಮನೆ ಮಾತಾಡ್ಲಿಕ್ಕೆ ಮತ್ತೆ ಯಾರು ಬೇಕೆ?
ಸುಮ್ಮನೆ ಎಲ್ಲದಕ್ಕೂ ನನಗೆ
ಏನಾದ್ರೂ ಮಣ ಮಠ ಮಣ ಮಠ ಮಣ ಮಠ ಅಂತ ಹೇಳಿ ಒದರ್ತಾ ಇರ್ತೀನಿ.
ಸಾಧಿಸಿ ಮಾತಾಡುದು ನಾನು.
ಹಾ,
ಅವನೇ ಸುಮ್ಮ ಸುಮ್ಮನೆ ಮಾತಾಡುವ ಆ ಮಂತ್ರಿ.
ಮಂತ್ರಿ ಸುಮಂತ್ರ.
ಹಾ, ನಿನಗೆ ಇಷ್ಟು ದಿವಸ ಆದ್ರೂ ಮಂತ್ರಿಗಳು ಅಂದ್ರೆ ಏನು ಅಂತಲೇ ಗೊತ್ತಾಗಲಿಲ್ಲ.
ಹಾ,
ಸುಮ್ ಸುಮ್ಮನೆ ಮಾತಾಡೋರಿಗೆ ಮಂತ್ರಿಗಳು ಅಂತ ಹೇಳೋದು.
ನೀನು ಯಾವ ನಾಡಿದ್ದು ಹೋಲಿಸಿ ಹೇಳುದು?
ಇವತ್ತು ಒಂದು ಹೇಳ್ತಾರೆ, ನಾಳೆ ನಾನು ಹೇಳೇ ಇಲ್ಲ ಹೇಳ್ತಾರೆ.
ಮತ್ತೆ ಹೇಳಿದ್ದು ನಿನಗೆ ತಿರುಗಾಟ ಮಾಡಿ ಕೊಟ್ಟದ್ದೇ ಹೆಚ್ಚಾಯ್ತು. ಎಲ್ಲೆಲ್ಲಿ ಹೋಗಿ ಯಾವ್ಯಾವ ಮಂತ್ರಿಗಳದ್ದೆಲ್ಲ ಬಂದು ಹೇಳಬೇಡ. ನಮ್ಮವರು ಆಡುವುದಿಲ್ಲ, ಆಡ್ತಾರೆ ಅಂತಂದ್ರೆ ಅದನ್ನು ಮಾಡಿ ಪೂರೈಸ್ತಾರೆ. ಆಡದೆ ಮಾಡುವವರು ರೂಢಿಯೊಳುತ್ತಮ. ಅದು ನಮ್ಮ ಮಂತ್ರಿಗಳು.
ಆಡದೆ ಮಾಡದಿರುವವರು ಮಧ್ಯಮ. ಹಾಗಾದ್ರೆ ನೀವು ಆಡುವುದಿಲ್ಲ, ಮಾಡೋದು ಇಲ್ಲ.
ನಿನ್ನಂತ ಆಡದೆ ಆದಿಯೂ ಮಾಡದಿರುವವರು ನಿನ್ನಂತ ಕುತಂತ್ರಿಗಳು. ಹಾ,
ಕೊನೆಗೆ ಅವ್ರು ಮಾತಾಡುವ ವಿಷಯ ಏನಂತ ಗೊತ್ತಾಗಿ ಹೋಯ್ತು.
ಕೇಳಿದ್ಯಾ ಕೇಳಿದ್ಯಾ?
ಕೊನೆಯವರಿಗೆ ಕೇಳಿದೆ, ಇದು ಸರಿಯೇ ಹೇಳು, ಈ ನಿನ್ನ ಗಂಡ ನನಗದೇ ಬರುವುದೇ.
ಯಾವುದು
ಯಾರೋ ಯಾವಾಗಲೂ ಹೆಂಡತಿ ಆದವಳು ಗಂಡನಿಗೆ ಬಹುವಚನ ಕೊಟ್ಟು ಮಾತಾಡಬೇಕು.
ಚಕ್ರವರ್ತಿಗಳು? ಹೌದು,
ನನಗೇನು ಗಂಡನ
ಅದಲ್ಲ ಬಿಡು.
ಹಾಗಾದ್ರೆ
ಚಕ್ರವರ್ತಿಗಳು ಎನ್ನುವ ಗೌರವ ನಿನಗಿಲ್ವಾ?
ಅವನು ನನಗಂತ ಚಕ್ರವರ್ತಿಯ, ನಾನು ನಿನ್ನ ಅಪ್ಪ ನನಗೆ ರಾಜ, ನೀವು ಇಲ್ಲಿ ಚಕ್ರವರ್ತಿ.
ಅಪ್ಪ ನನಗೆ ನಿನಗೆ ರಾಜ ಆದದ್ದು ಯಾವಾಗ?
ಯಾವಾಗ ಇರುವಾಗ ಇಲ್ಲ, ನಾನು
ಕೇಕೆ ನಾಡಿನಲ್ಲಿರುವಾಗ. ಈಗ ನೀನಿರುವುದು ಎಲ್ಲಿ? ಅಯೋಧ್ಯೆಯಲ್ಲಿ ಯಾರ ಆಳ್ವಿಕೆಗೆ ಒಳಪಟ್ಟವಳು ನೀನು?
ಸುಮ್ಮನೆ
ಯಾರ ಉತ್ಪನ್ನವನ್ನು ತಿನ್ನುವಳು ನೀನು?
ಸುಮ್ಮನೆ
ಚಕ್ರವರ್ತಿಗಳ ಉತ್ಪನ್ನವನ್ನು ತಿನ್ನುವಳು
ಎಂತ ಮಾತಾಡುದ ನೀನು?
ಏನು?
ನಿನಗೆ ಅದೆಲ್ಲ ಅರ್ಥ ಆಗುದಿಲ್ಲ.
ಹ್ಮ್, ಹೌದು ಹೌದು.
ಈಗ ನೋಡಿ, ಇಲ್ಲಿ ನಿಮ್ಮ ಮನೆಯಲ್ಲಿ ನೀನು ಇದ್ದೀಯ, ಈಗ ನೀನು ದಶರಥ ನಿನ್ನ ಗಂಡ, ನಾಳೆ ಬೇರೆ ಊರಿಗೆ ಹೋದೆ, ಬೇರೆಯವ್ರ ಗಂಡ ಆಗ್ತಾರ?
ಹಾ, ಇಲ್ಲ, ಗಂಡ ಆ ಸಂಬಂಧ ಅಲ್ಲ, ಅಧಿಕಾರಕ್ಕೊಂದು ಗೌರವ ಇಲ್ವಾ?
ಅವನೇ ಗಂಡ. ಹಾ, ನಾನು ಎಲ್ಲಿ ಹೋಗ್ಲಿ ಎಲ್ಲಿ ಬರ್ಲಿ, ನಿನ್ನ ಅಪ್ಪನೇ ನನಗೆ ರಾಜ ನೋಡು. ಅವ್ನು ಬಿಡು, ಇರ್ಲಿ. ಕೊನೆಗೆ ಈ ವಿಷಯ ಕೇಳುವಾಗ ಮತ್ತೆಂತದ್ದು ಅಲ್ಲ, ನಿನ್ನ ಅಣ್ಣ ಇದ್ದಾನಲ್ಲೇ ಕೌಸಲ್ಯ ಹೆಚ್ಚು ಮಗ,
ಹ್ಮ್, ನನ್ನ ಮಗ ರಾಮ.
ನಿನ್ನ ಮಗ ಅಲ್ವೇ?
ಏ,
ನಿನ್ನ ಮಗ ಭರತ, ನಿನಗೆಲ್ಲದೂ ಗೊತ್ತು.
ನನ್ನ ಮಗ ರಾಮ.
ನಾನು ಯಾವ ಮಗನ ಹಡ್ದಿದ್ದೇನೆ ಅನ್ನೋದೇ ಗೊತ್ತ.
ನಾನು ಹಡೆಯುವ ಮೊದಲೇ ತಾಯ್ತನದ ಸೌಭಾಗ್ಯವನ್ನು ಒದಗಿಸಿಕೊಟ್ಟವ ಮಗ ಶ್ರೀರಾಮ. ಹಾಗಾಗಿ ಅವ ನನ್ನ ಮಗ ರಾಮ.
ಅವನಿಗೆ ನಾಳೆ ಈ ಅಯೋಧ್ಯೆಯ ಪಟ್ಟವನ್ನು ದಶರಥ ಕೊಡ್ತಾನಂತೆ.
ಹ್ಮ್
ಇದು ಸರಿಯಲ್ವ?
ಮಂಥರೆ, ಏನ್ ಹೇಳಿದ್ದು?
ಪಟ್ಟ ಕೊಡ್ತಾನಂತ ನಾಳೆ.
ಯಾವಾಗ?
ಮಂಥರೆಗೆ ಒಳ್ಳಿದಾಯ್ತು.
ಮಂಥರೆ, ಮಂಥರೆ,
ಮಂಥರೆಗೆ ಒಳ್ಳಿದಾಯ್ತು.
ಮಂಥರೆ.
ಮಂಥರೆಗೆ ಒಳ್ಳಿದಾಯ್ತು. ಮಂಥರೆಗೆ.